ಸಾವಿರದ ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಥಾಪನೆಯಾದಂಥ ಈ ಒಡಿಯೂರು ಶ್ರೀ ವಿವಿಧೊದ್ದೇಶ ಸೌಹಾರ್ದ ಸಹಕಾರಿ ಸಂಘ ಈಗ ಹನ್ನೆರಡು ವರ್ಷ ಕಳೆದು ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆಗೈಯುವ ಈ ಸುಂದ ಸುಸಂದರ್ಭದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ಸಂಕಲ್ಪದೊಂದಿಗೆ ಈಗ ಹತ್ತೊಂಬತ್ತು ಶಾಖೆಗಳನ್ನು ಒಳಗೊಂಡು ಇನ್ನೂರ ಎಪ್ಪತ್ತೈದು ಕೋಟಿ ಠೇವಣಾತಿಯೊಂದಿಗೆ ಇನ್ನೂರ ಇಪ್ಪತ್ತು ಕೋಟಿ ಹೊರಬಾಕಿ ಸಾಲವನ್ನು ನೀಡಿರುತ್ತದೆ. ಎರಡು ಸಾವಿರದ ಒಂದರಲ್ಲಿ ಗ್ರಾಮ ವಿಕಾಸ ಯೋಜನೆಯನ್ನು ಪರಮಪೂಜ್ಯ ಸ್ವಾಮೀಜಿಯವರು ಹುಟ್ಟುಹಾಕಿ ಅದರ ನಿರ್ವಹಣೆಗೋಸ್ಕರ ವಿಜಯ ಬ್ಯಾಂಕನ್ನು ನಾವು ಅವಲಂಬಿಸಿಕೊಂಡಿದ್ರು. ತದನಂತರ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕನ್ನುವ ಒಂದು ಉದ್ದೇಶ ಇಟ್ಕೊಂಡು ಎರಡು ಸಾವಿರದ ಹನ್ನೊಂದರಲ್ಲಿ ಈ ಒಂದು ಒಡಿಯೂರು ಶ್ರೀ ವಿವಿಧೊದ್ದೇಶ ಸೌಹಾರ್ದ ಸಹಕಾರಿ ಸಂಘ ಸ್ಥಾಪನೆ ಆಯಿತು. ಪರಮಪೂಜ್ಯ ಸ್ವಾಮೀಜಿಯವರ ಧ್ಯೇಯವಾಕ್ಯ ಸಂಸ್ಕಾರ, ಸಹಕಾರ, ಸಂಘಟನೆ, ಸಮೃದ್ಧಿ ಅನ್ನುವ ನಾಲ್ಕು ಒಂದು ಧ್ಯೇಯದೊಂದಿಗೆ ಸ್ಥಾಪಿತವಾದ ಗ್ರಾಮ ವಿಕಾಸ ಯೋಜನೆ ಪ್ರಥಮವಾಗಿ ಗ್ರಾಮದಲ್ಲಿದ್ದುಕೊಂಡು ಈಗ ಮೂರು ಜಿಲ್ಲೆಗಳಲ್ಲಿ ವ್ಯಾಪಿಸಿದ್ದೆ. ಸುಮಾರು ಆರು ಸಾವಿರದ ಏಳ್ನೂರು ಸ್ವಸಹಾಯ ಗುಂಪುಗಳೊಂದಿಗೆ ಪ್ರಾರಂಭವಾದ ಗ್ರಾಮ ವಿಕಾಸ ಈಗ ಯೋಜನೆ, ಅದಲ್ಲದೆ ಸಾಧಾರಣ ಇನ್ನೂರ ಎಂಬತ್ತಕ್ಕಿಂತಲೂ ಹೆಚ್ಚಿನ ಸಿಬ್ಬಂದಿಗಳು, ಸಹಕಾರಿಯಲ್ಲಿ ಕೂಡ ಸಾಧಾರಣ ತೊಂಬತ್ತಕ್ಕೂ ಮಿಕ್ಕಿದ ಸಿಬ್ಬಂದಿಗಳು. ಪರಮಪೂಜ್ಯ ಸ್ವಾಮೀಜಿಯವರ ಸಂಕಲ್ಪ ಎಲ್ಲರಿಗೂ ಉದ್ಯೋಗಾವಕಾಶ ನೀಡಬೇಕು, ತೀರಾ ಗ್ರಾಮ ಮಟ್ಟದಲ್ಲಿ ಸಂಸ್ಕಾರಯುತವಾದ ಬದುಕನ್ನು ಕಟ್ಟಿಕೊಡಬೇಕು ಕಟ್ಟಿಕೊಳ್ಳಬೇಕು. ಅದಕ್ಕೆ ಸಹಕಾರಿ ಕೂಡ ಅವರಿಗೆ ಏನಾದರೂ ಹಣಕಾಸಿನ ವ್ಯವಸ್ಥೆ ಕೂಡ ಪೂರೈಸುವಂಥ ಕೆಲಸ ಆಗಬೇಕು ಅನ್ನುವ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈಗ ಸಾಧಾರಣ ಹದಿಮೂರು ವರ್ಷ ಆಗ್ತಾ ಬಂತು. ಪ್ರಾರಂಭದಲ್ಲಿ ಒಡಿಯೂರಿನಲ್ಲಿ ಸ್ಥಾಪನೆಯಾಗಿ ತದನಂತರ ಹತ್ತೊಂಬತ್ತು ಶಾಖೆಗಳ ಮುಖಾಂತರ ಈಗ ಇದು ಬೀಚ್ ರೋಡ್ನಲ್ಲಿ ಆರು ಆರನೇ ಶಾಖೆ ಸ್ವಂತ ಕಟ್ಟಡಕ್ಕೆ ಪಾದಾರ್ಪಣೆಗೊಂಡಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡುತ್ತೇವೆ. ಕಳೆದ ತಿಂಗಳು ಡಿಸೆಂಬರ್ ಆರರಂದು ಪಂಪೈಲ್ನ ಲೋಟಸ್ ಪಾರ್ಕಿನಲ್ಲಿ ಆರು ಸಾ ಏಳು ಸಾವಿರ ಚದರ ಅಡಿ ಕಟ್ಟಡದ ಬಿಲ್ಡಿಂಗನ್ನು ಆಡಳಿತ ಕಚೇರಿ ಮತ್ತು ಶಾಖಾ ಕಚೇರಿ ಮತ್ತು ಯೋಜನೆ ಕಚೇರಿಯನ್ನು ಪ್ರಾರಂಭ ಮಾಡಬೇಕಿದ್ರೆ ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಅಂದರೆ ಈಗ ಎಲ್ಲಿವರೆಗೆ ಹೇಳಿದರೆ ಆ ಒಂದು ಮೂರನೇ ಮಹಡಿಯ ಒಂದು ಕಟ್ಟಡವನ್ನು ನಮಗೆ ಒಂದು I T ಕಂಪನಿಯವರು ಹತ್ತು ಕೋಟಿಗೆ ಕೇಳಿದರು. ನಾವು ಅಲ್ಲಿ ಟೋಟಲ್ ಆಗಿ ಏಳು ಸಾವಿರ ಚದರ ಅಡಿ ಕಟ್ಟಡವನ್ನಕ್ಕೆ ನಮಗೆ ಇನ್ವೆಸ್ಟ್ ಆದ್ದು ಎಲ್ಲ ಫರ್ನಿಚರ್ ಇದೆಲ್ಲ ಸೇರಿ ಒಂದು ಮೂರು ಮೂರು ಮುಕ್ಕಾಲು ಕೋಟಿ. ಅಂದರೆ ಸ್ವಾಮೀಜಿಯವರ ಒಟ್ಟಿಗೆ ಸಂಕಲ್ಪ, ಅವರ ಸಂಕಲ್ಪ ಇದ್ದರೆ ಏನೂ ಈಡೇರುತ್ತದೆ ಅನ್ನುವುದಕ್ಕೆ ಇದೊಂದು ನಿದರ್ಶನ. ಹಾಗೆ ನಮ್ಮ ಈ ಒಂದು ವ್ಯವಸ್ಥೆಯಲ್ಲಿ ನಿರ್ದೇಶಕ ಮಂಡಳಿ, ನಾನು ಯಾವತ್ತೂ ಅವರನ್ನು ಯಾವತ್ತೂ ಅವರಿಗೆ ಅಭಾರಿಯಾಗಿದ್ದೇನೆ. ಯಾವುದೇ ಒಂದು ಕೆಲಸ ಮಾಡಬೇಕಿದ್ರೂ ಕೂಡ ಆ ನಿರ್ದೇಶಕ ಮಂಡಳಿಯವರು ಒಂದು ನಾವು ಪ್ರತಿ ವಾರದಲ್ಲಿ ಆ ನಿರ್ದೇಶಕ ಮಂಡಳಿಯಿಂದ ವ್ಯವಸ್ಥಿತವಾದ ಐದು ಜನ ಇ ಸಿ ಕಾರ್ಯಕಾರಿ ಸಮಿತಿಗೆ ಅವರನ್ನು ಆರಿಸಿ ಆ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಪ್ರತಿಯೊಂದು ವಿಚಾರವನ್ನು ಪ್ರಸ್ತಾವನೆ ಮಾಡ್ತೇವೆ. ಪ್ರತಿಯೊಂದು ಲೋನ್ ಪೇಪರ್ ಇದ್ದರೂ ಆ ಇ ಸಿ ಪೇಪರ್ ಇ ಸಿಯಲ್ಲಿ ಕಾರ್ಯಕಾರಿಯಲ್ಲಿ ನಾವು ಮಂಡಿಸ್ತೇವೆ. ಹಾಗೆ ಆ ಒಂದೆಲ್ಲ ನಿರ್ದೇಶಕರ ಆ ವ್ಯವಸ್ಥಿತ ಒಂದು ಯೋಜನೆ, ಅವರ ಏನು ವಿಚಾರಗಳಿವೆ ಅದನ್ನೆಲ್ಲ ನಾವು ಅರಿತುಕೊಂಡು ಎಲ್ಲರೂ ಚರ್ಚೆ ಮಾಡಿ ನಾವು ಒಂದೊಂದು ಹೆಜ್ಜೆಯನ್ನು ಮುಂದಿಡ್ತಾ ಹೋಗ್ತಾ ಇದ್ದೇವೆ. ಅದರ ಒಟ್ಟಿಗೆ ನಮ್ಮ ಸಿಬ್ಬಂದಿ ವರ್ಗ ಅವರಿಗೂ ಕೂಡ ನಾವು ನಮ್ಮ ಒಡಿಯೂರು ಸೌಹಾರ್ದ ಸಹಕಾರಿ ಇರುವ ಎಲ್ಲ ಸಿಬ್ಬಂದಿಗಳು ಅವರೊಂದು ಗುರುಬಂಧುಗಳು, ಹಾಗೆ ಒಂದು ಫಲಾಪೇಕ್ಷೆ ಇಲ್ಲದೆ, ಅಂದರೆ ಏನೇ ಒಂದು ಸಂಭಾವನೆ ಬಂದರೂ ಆ ಸಂಭಾವನೆಗೋಸ್ಕರ ಅಲ್ಲದೆ ಇದು ನಮ್ಮ ಗುರು ಸೇವೆ ಅನ್ನುವ ನೆಲೆಯಲ್ಲಿ ಎಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಅದರ ಒಟ್ಟಿಗೆ ನಮ್ಮ ಗ್ರಾಮ ವಿಕಾಸ ಯೋಜನೆಯ ಎಲ್ಲ ಸೇವಾ ದೀಕ್ಷಿತರಿರ್ಬೋದು, ಸಂಯೋಜಕರಿರ್ಬೋದು, ಮೇಲ್ವಿಚಾರಕರಿರ್ಬೋದು ಅಥವಾ ಯೋಜನಾ ನಿರ್ದೇಶಕರಿರ್ಬೋದು, ಎಲ್ಲರೂ ಕೂಡ ಇದೊಂದು ಗುರು ಸೇವೆ ಅನ್ನುವ ಒಂದು ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡಿದ ಕಾರಣ ನಮಗೆ ಈಗ ಸಾಧಾರಣ ಐದು ಸಾವಿರದ ಎಂಟುನೂರ ಐವತ್ತು ಸಹಕಾರಿ ರಾಜ್ಯದಲ್ಲಿದೆ. ಅದರಲ್ಲಿ ನಮ್ಮ ಇದು ಇಪ್ಪತ್ತ ಮೂರನೇ ಸ್ಥಾನದಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತಿದ್ದೇವೆ.
ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂಥ ಒಂದು ಸಹಕಾರಿ ಸಂಸ್ಥೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಪರಮಪೂಜ್ಯ ಸ್ವಾಮೀಜಿಯವರ ಅವರ ಅನೇಕ ಯೋಜನೆಗಳಲ್ಲಿ ಇದು ಕೂಡ ಒಂದು. ಸುರೇಶ್ ರೈಯವರು ಪ್ರಸ್ತಾಪ ಮಾಡಿದ ಹಾಗೆ ಗ್ರಾಮ ವಿಕಾಸ ಯೋಜನೆ ಸ್ಥಾಪನೆ ಮಾಡಿದ ಮೇಲೆ ಆ ಯೋಜನೆಯನ್ನು ಪ್ರಾರಂಭಿಸಬೇಕಿದ್ರೆ ಸ್ವಾಮಿಗಳು ಒಂದು ಸಂಸ್ಕಾರಯುತವಾದಂಥ ಸಮಾಜದ ನಿರ್ಮಾಣ ಆಗಬೇಕು. ಸಂಸ್ಕಾರಯುತವಾದಂಥ ಸಮಾಜ ನಿರ್ಮಾಣ ಆಗಬೇಕಿದ್ರೆ ಸಮಾಜದಲ್ಲಿ ತಾಯಂದಿರ ಪಾತ್ರ ತುಂಬ ದೊಡ್ಡದು. ತಾಯಂದಿರಿಗೆ ಏನಾದರೂ ಅನುಕೂಲ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಪೂಜ್ಯ ಸ್ವಾಮೀಜಿಯವರು ಗ್ರಾಮ ವಿಕಾಸ ಯೋಜನೆಯನ್ನು ಪ್ರಾರಂಭ ಮಾಡಿದರು. ಬಹುಶಃ ಇವತ್ತು ಬಹಳಷ್ಟು ಜನ ಎರಡು ಮೂರು ಜಿಲ್ಲೆಯಲ್ಲಿ ಇವತ್ತು ಗ್ರಾಮ ವಿಕಾಸ ಯೋಜನೆಯಲ್ಲಿ ಸದಸ್ಯರಾಗಿಕೊಂಡು ಗುಂಪುಗಳನ್ನು ರಚಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಆ ಮುಖಾಂತರ ಇವತ್ತು ತಾಯಂದಿರ ಸಬಲೀಕರಣ, ತಾಯಂದಿರ ಕೈಯಲ್ಲಿ ದುಡ್ಡು ಬರುವಂಥದ್ದು, ತಾಯಂದಿರಿಂದ ಉಳಿತಾಯ ಆಗುವಂಥದ್ದು, ಇದು ಇವತ್ತು ಆ ಯೋಜನೆ ಮುಖಾಂತರ ಆಗಿದೆ. ಬೇರೆ ಬೇರೆ ನವೋದಯ ಇರ್ಬೋದು, ಧರ್ಮಸ್ಥಳದ ಇರ್ಬೋದು, ಶ್ರೀಶಕ್ತಿ ಇರ್ಬೋದು, ಇದು ಬೇರೆ ಬೇರೆ ಈ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳು ಈ ರೀತಿಯ ಕೆಲಸ ಕಾರ್ಯ ಮಾಡ್ತದೆ. ಆದರೆ ಇವತ್ತು ಒಡಿಯೂರು ಕೂಡ ಮುಂಚೂಣಿಯಲ್ಲಿ ಇದೆ.
ಬಹುಶಃ ಸೌಹಾರ್ದ ಸಹಕಾರಿಯ ಬೆಳವಣಿಗೆಗೆ ನಮ್ಮ ಜಿಲ್ಲೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬಹುಶಃ ಭಾಳಷ್ಟು ಮುಂದುವರಿದಂಥ ಜಿಲ್ಲೆ. ಅನೇಕ ದೊಡ್ಡ ದೊಡ್ಡ ರಾಷ್ಟ್ರ ಮಟ್ಟದಲ್ಲಿರುವಂಥ ಬ್ಯಾಂಕ್ಗಳ ಸ್ಥಾಪನೆ ಆಗಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಆದರೆ ಇವತ್ತು ಅಂಥ ಬ್ಯಾಂಕಿನೊಟ್ಟಿಗೆ ಸ್ಪರ್ಧೆ ನಿಲ್ಲುವಂಥ ಇವತ್ತು ಬ್ಯಾಂಕ್ ಕೂಡ ಇವತ್ತು ಸಹಕಾರಿ ಬ್ಯಾಂಕ್ಗಳು ಇದೆ. ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ ಇದೆ, ಜನಗಳಿಗೆ ಸರಿಯಾಗಿ ಅಲ್ಲಿ ಸೇವೆ ಸಿಗ್ತಾ ಇಲ್ಲ. ಬಹುಶಃ ನಮ್ಮ ಊರಿನಲ್ಲಿ ಒಂದು ಶಾಖೆ ಇದ್ದರೆ ಆ ಶಾಖೆಯಲ್ಲಿ ಊರಿನ ಭಾಷೆ ಬರದಂಥ ಜನಗಳು ಶಾಖೆಯಲ್ಲಿ ಇರ್ತಾರೆ. ಜನ ಹೋಗಿ ತುಳುವಿನಲ್ಲಿ ಮಾತಾಡಿದರೆ ಅವರು ಹಿಂದಿಯಲ್ಲಿ ಮಾತಾಡ್ತಾರೆ, ಅರ್ಥ ಆಗುವುದಿಲ್ಲ. ಹಾಗಾಗಿ ಇದು ಯಾಕೆ ನಮಗೆ ಯಾವುದಾದ್ರೂ ನಮ್ಮ ಊರಿದ್ದು ನಮ್ಮದೇ ಇದ್ದರೆ ಅಲ್ಲಿಗೆ ನಾವು ಹೋಗುವ ಅಂತೇಳಿ ಇವತ್ತು ಭಾಳಷ್ಟು ಜನ ಇವತ್ತು ಸಹಕಾರಿ ಸಂಸ್ಥೆಗಳನ್ನು ಅವಲಂಬಿಸಿಕೊಂಡು ಅವರ ಹಣಕಾಸಿನ ವ್ಯವಹಾರವನ್ನು ನಡೆಸ್ತಾ ಇರುವಂಥದ್ದು ನಾವು ಇವತ್ತು ಈ ಕ್ಷೇತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದು ಸಹಕಾರ ಸಂಸ್ಥೆಯ ಉದ್ದೇಶವೇ ಅದುವೇ, ಗ್ರಾಮೀಣ ಪ್ರದೇಶದ ಜನಗಳಿಗೆ, ಬಡವರಿಗೆ ಅನುಕೂಲ ಆಗಬೇಕು ಅಂತ ಹೇಳುವಂಥ ಉದ್ದೇಶದಿಂದಲೇ ಸಹಕಾರಿ ಸಂಸ್ಥೆಗಳು ಪ್ರಾರಂಭ ಆಗಿರುವಂಥದ್ದು. ಇವತ್ತು ದೊಡ್ಡ ದೊಡ್ಡ ಬ್ಯಾಂಕ್ಗಳು ದೊಡ್ಡ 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 ದೊಡ್ಡವರಿಗೆ ದೊಡ್ಡ ತುಂಬ ದೊಡ್ಡ ಸಾಲ ಪಡೆಯುವವರಿಗೆ, ಹಣ ಡೆಪಾಸಿಟ್ ಮಾಡುವವರಿಗೆ, ಅಂಥವರಿಗೆ. ಆದರೆ ಇವತ್ತು ಗ್ರಾಮೀಣ ಪ್ರದೇಶದ ಬಡವರಿಗೆ ಇವತ್ತು ಈ ರೀತಿಯ ಸಹಕಾರಿ ಸಂಸ್ಥೆ.
ಈ ಬ್ಯಾಂಕಿಂಗ್ ಪಂಡಿಡ್ದು ಬೊಕ್ಕ ಅಲ್ಪ ಕೊಡು ಕೊಳ್ಳುವಿಕೆಗೆ ಸ್ಥಾನಮಾನ ಉಂಟು. ಗಿವ್ ಬೊಕ್ಕ ಟೇಕ್. ದೆತೊನ್ನೆ ಕೊರ್ಪುನೆಟ್ಟು ಒಂಜಾತೆ ಪಾವಿತ್ರತೆ ಉಂಡು ಒಂದಾಂಡ, ಪ್ರಾಮಾಣಿಕತೆ ಉಂಡು ಒಂದಾಂಡ ಅವು ರಡ್ಡು ಮೇಲೆ ಬುಳೆಪುಂಡು. ದೆತೊನ್ನ ಬುಳೆಪೆ, ಕೊರ್ಪುನ ಎಲ್ಲ ಬುಳೆಪೆ. ಕೊಡುಕೊಳ್ಳುವಿಕೆ ಈ ಸೌಹಾರ್ದ ಸಹಕಾರದ ಉದ್ದೇಶನವೇ ನೆಟ್ಟು ಪುದರ ಸಹಕಾರಿ ಉಂಡು. ಇರುವೆರು ನಮ್ಮೊಟ್ಟುಗುಳ್ಳೇರು ಐತ ಬಗ್ಗೆ ಎಡ್ಡೆ ವಿಚಾರ ಪಟ್ಟೊಂಡು ಬೇರೆ. ಯಾಕೆ ಇದು ಸ್ಥಾಪನೆ ಆಯಿತು, ಇದರ ಉದ್ದೇಶಗಳು ಏನು, ಇದು ಯಾಕೆ ಬೆಳಿಬೇಕು ಅಂತೂ ಗ್ರಾಮೀಣ ಮಟ್ಟದಲ್ಲಿ ಹೇಗೆ ಅಭಿವೃದ್ಧಿ ಆಗ್ತದೆ ಎಂದು ಪನ್ಪುನಲ್ಲ ಇಟ್ಟು ತೆರಿಪಾಯಲಿಕ್ಕೆ ಸಾಧ್ಯತೆ ಆಪುಂಡು. ಭಾರಿ ಎಡ್ಡೆ ಶಬ್ದ ಸಹಕಾರಿ ಇನ್ಪಿನ ಭಾರಿ ಎಡ್ಡೆ ಶಬ್ದ. ಅಯೋಧ್ಯೆಡು ಪ್ರಭು ಶ್ರೀರಾಮಚಂದ್ರಗ್ ಒಂಜಾತ್ ಬಾಲಾಲಡಿತ್ತಿನಾರ ಮೂಲಾಲಯ ಪೋದು ಕುಳ್ಳುದೇರು ಎಡ್ಡೆ ಸಮಯ ಅಂದು. ಅವೇ ವರ್ಷಡು ನಮ್ಮ ಸಹಕಾರಿ ರಂಗೋಡು ಕಾರ್ಯಮಲ್ಪುನಂಚಿನ ಅನುಭವಿ ಒಂಜಿ ವ್ಯಕ್ತಿಗೆ ಅವಳ ಬ್ಯಾಂಕಿಂಗ್ ಒಂಜಾತ್ ನುರಿತ ಅಂತ ಪನ್ಪುನ ಒಂಜಿ ಶಬ್ದ, ಅನುಭವ ಶಬ್ದ ಒಪ್ಪುನಂಚಿನ ಒಂಜಿ ವಿಷಯ ಸಹಕಾರಿ ರತ್ನ ನಮ್ಮ ಸರ್ಕಾರ ಕೊಡ್ತುಂದಾಂಡ ಸುರೇಶ್ ಒಂಜಿ ಅಭಿನಂದನೆ ಮಾಡ್ಯಾರ ಇಷ್ಟಪಡೆ. ನಾಡು ಏರಿಗೆ ಕುರುಳಿ, ಎಂಚ ಕುರುಳಿ, ದಾಯಿಗೆ ಕುರುಳಿ ಇಂದ ಈ ಮಾತ ತುಲನೆ ಮಲ್ತದು ಅರೆಗೆ ಅವು ಸಂದದು ನಂದು ಅವು ನಂಕಲ ಒಂಜಾತ ಸಂತೋಷದ ವಿಷಯ ಅನ್ಪಂಡ ತಪ್ಪ ಬಂದು ಬೇತೆ ಬೇತೆ ಪ್ರಶಸ್ತಿಗಳು ಬೈದಂಡು.
ಪ್ರಾಮಾಣಿಕವಾಯಿನ ಸೇವೆಗೆ ಅವು ಸಂದುಣು ಇನ್ಪಿನಕ್ಕೆ ದಾಲ ರಡ್ಡು ಪಾತ್ರೆಗಳು ಇಜ್ಜಿ. ಇನ್ನು ಈ ಭಾಗಡು ಒಂಜಿ ಪೊರ್ಲದ ಒಂಜಿ ಕಟ್ಟಡ ನಿರ್ಮಾಣ ಅದು ಐಟ್ ವ್ಯವಹಾರಕ್ಕೆ ಶುರುವಾಯಿನಂಚಿನ ಪುಣ್ಯ ದಿನ ಎಲ್ಲೆಗ್ ಪುಣ್ಣಮೆದ ಪರ್ವಕಾಲ ಅಂದ್ ನಮ್ಮತ್ತೇನಿ ಚತುರ್ದಶಿ ಉಲ್ಲ ಎಡ್ಡೆ ಒಂಜಿ ದಿನ ಅನ್ಪಂಡಲ ತಪ್ಪ ಒಂದು ದೇವರ ನಕ್ಷತ್ರ ನೀಕು ಬುಡ್ದು ಬರ್ಪುನಂಚಿನ ವಿಷಯ ಓವೇ ಅವಡು. ಈ ಒಂಜಿ ಸಂದರ್ಭ ನಮ್ಮ ಮಾತು ಉಳ್ಳ ಮುಲ್ಪ ನೀನು ದಾಯೆ ಪುಟ್ಟುಬಾರ್ದನೆ ನೆತ್ತೆ ಎಲ್ಲ ಚಿಂತನೆಯನ್ನು ಎದುರು ದಿಯೇರು ಎಗ್ಗೆ ಎಗ್ಗೆ ಬುಡ್ಪಾರ್ದಂತ ದಿಯೇರು ನಾಲೆಗ್ಗೆ ಮಾತ್ರ ಪಂಡೆ ಹೆಚ್ಚದೇನಾರು ಪಂಡಿಜೇರು. ಆಂಡ ಪಾತ್ರೊಂದು ಕುಳ್ಳ ಪೊರ್ತುಲತ್ತು ಮಾತ್ರೆಗಳೊಂದು ತುರ್ತ ಸಮಯ ನಮ್ಮೊಟ್ಟಿಗೆ ಬರ್ಪಿಜಿ, ನಮ್ಮ ಸಮಯದೊಟ್ಟಿಗೆ ಬಡಿಪಡಾತೆ ಇಜಿನ ಸಾಧ್ಯ ಇಜ್ಜಿ ನಂಗೆ ಅಂತ ಒಂದು ತುರ್ತ ಮಾತ್ರೆಗಳ ಒತ್ತಡ ಉಂಡು. ಆಂಡ ಈ ಒಂಜಿ ಸಂದರ್ಭ ಯಾನ್ ಈತೆ ಪನ್ಪುಣು ಮನುಷ್ಯಗೆ ರಡ್ಡು ಜನ ನಮ್ಮ ಒಟ್ಟಿಗೆ ಬರ್ಪುನಕ್ಲಿ ಇರುವೇರು ಮಾತ್ರಗೆ, ಒಟ್ಟಿಗೆ ಬರ್ಪುನಕ್ಲಿ ಇರುವೇರು ಮಾತ್ರ, ಒಟ್ಟಿಗೆ ಉಪ್ಪುನಕ್ಲೆ ಇರುವೇರು ಮಾತ್ರ. ಏರಂದಕ್ಕೆ ಏನು ಬಾರ ನಿಕ್ಲಿ ಒಂಜಿ ನಮನೆ ಅಪಲ ತಿದ್ದು ನಂಚಿನ ಕನ್ನಡಿ, ನಮ್ಮನ್ನು ತಿದ್ದು ನಂಚಿನ ಕನ್ನಡಿ ನಮ್ಮ ಒಟ್ಟಿಗೇನೆ ಉಪ್ಪುಂಡು ತುಳೆ ನಿಕ್ಲು ಬೋಡುಂದಾಂಡ ಒಟ್ಟಿಗೆ ಉಪ್ಪುಂಡು ಅಂಚತ್ತು ಮೊಣೆತನ ಈತಲೆಕನೆ ತೋಯ್ಪೋಂಡು ತಪ್ಪ ತೋಯ್ಪೋಜವು ಐಟ ಪಾರದರ್ಶಕತೆ ಉಂಡು ಅಂದ್ರೆ ತೈಕ್ ಕನ್ನಡಿ ಅನ್ಪ ದರ್ಪಣ ಅನ್ಪುದಾರೆ. ಅವು ನಮ್ಮ ಎಂಚ ತುಪ್ಪನ ಅಂಚನೆ ತೋಜ್ಪೋಂಡು ತಪ್ಪ ತೋಜ್ಪೋಜಿ ನೆನೋರಿಗೆ ಅನುಕೂಲ ಉಂಡು ತೋಜ್ಪೋಜಿ. ಅಂಚೆ ಒಟ್ಟಿಗೆ ನಮ್ಮನ್ನು ಶುದ್ಧ ಮನ್ಪುಡು ಒಂಜಿ ಕೆಲಸ ಕನ್ನಡಿ ಮನ್ಪುಂಡು. ಅಂಚೆ ಅಂದ್ ಕನ್ನಡಿ ಕುರಾಂಡು ದಾಂಡ ಕನ್ನಡಿಗೆ ದಾಲ ನಷ್ಟ ಇಜ್ಜಿ, ನಷ್ಟ ನಂಗೆ ನಮ್ಮ ಮಣಿ ಸರಿ ತೋಜುಜಿ. ಐಕ್ ಮನಸ್ಸಿಗೆ ಕನ್ನಡಿಯಿಂದಲ ಪನ್ಪುನ ಒಂಜಿ ಸಂಗತಿ ಉಂಡು. ಕನ್ನಡಿ ಸ್ವಚ್ಛ ಒಪ್ಪೊಡು, ಸ್ವಚ್ಛತೆ ನಮ್ಮ ಮೋನೆಲ್ಲ ಸರಿ ತೋಜುಂಡು. ಒಂಜಿ ಕನ್ನಡಿ ನಮ್ಮನ್ನು ಸರಿ ಮಲ್ಪುಂಡು, ನೆನೊಂಜಿ ಓರೆ ಕೋರೆ ಎಣ್ತಿದ್ದನೆ ಕನ್ನಡಿ. ಅಂಚ ಅಂದೆ ಅದು ಕನ್ನಡಿ ತೂವಂದನಕ್ಲೆ ಏರ್ಲ ಇಜ್ಜಿ, ಓಳು ಕನ್ನಡಿ ತೂವಳು ಮೋನೆ ಬತ್ತ ತೂಪೇರ್ ಅಂದತ್ತ ತುಲೆ ಆತು ಒಯ್ಪುಂಡು ಐಕ್ ಬೊಕ್ಕಡೆ ಗತ್ತು ಐಕ್ ಆತು ಒಯ್ಪುಂಡು. ನೆನೊಂಜಿ ಬೆರಿಬುಡಂದೆ ಬರ್ಪುನ ಓವನ್ ತೂಪರ ನಿರೇಲ್ ನಿರೇಲ್ ಬೊಂಡ ತುಲೆ ನಿಕ್ಲ ಬೆರಿ ಬತ್ತೆ ಬರ್ಪುಂಡು. ಇತ್ತೆ ನಮ್ಮ ತುಯ್ಯಂದಾಂಡ ಮೂಡೈ ನೇಸರ್ ದೇವರು ನೆಗತ್ತದೇರಿ ನಮ್ಮ ಪಡ್ಡೆ ಮೋನೆ ಬಾಡ್ಕೊಂಡು ನೀರಲ್ಲಿ ಎದುರು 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 ಪೋಪುಂಡು. ಅಂಡ ನೀರಲ್ಲಿ ಪತ್ತೆರೆ ಸಾಧ್ಯ ಆಪುಜಿ ನಂಗೆ ಪತ್ತೆರೆ ಗುಡ್ಡಿಗೆ ಬರುಡಾತಿ. ಅಂಚ ಅದು ನೀರೇಲಿ ಪಿರ ನಮ್ಮನ್ನು ಬುಡ್ದು ಪೆರೆ ಸಾಧ್ಯನೇ ಇಜ್ಜಿ, ಏತ್ ಮಟ್ಟಲ್ಲ ಆತ್ ಮಟ್ಟ ನೀರೆಲ್ಲ ಉಂಟು. ಅಂಚ ಅಂದ್ರೆ ನಟ ಮಧ್ಯಾಹ್ನ ಅಂಡಂದಾಂಡ ನೀರೆಲ್ಲ ಅಡಿಟ್ಟುತ್ತುಡು ಮಲ್ಲೆಗ್ ನೀರೆಲ್ಲಿ ತೋಜುಜಿ. ಶುದ್ಧತೆಯನ್ನು ತೋಡುಂದಾಂಡ ರಡ್ಡು ವಿಚಾರ ನಮ್ಮ ತೆರಿಂಡೆ ಯಾರು ನಮ್ಮ ಬದುಕಿಡ್ಲ ಒಂಜಾತ ಪಾರದರ್ಶಕತೆ ಬೋರ್ಡು, ಪ್ರಾಮಾಣಿಕತೆ ಬೋರ್ಡು. ಭಾರತ ದೇಶದ ಮೌಲ್ಯನು ತ್ಯಾಗ ಸೇವೆ ಎಂದು ಪಂಡಿರಿ. ತೇನ ತ್ಯಕ್ತೇನ ಭುಂಜಿತಾಹ ಅಂದು ತೇನ ತ್ಯಕ್ತೇನ ಭುಂಜಿತಾಹ ಒಂಜಾತ ತ್ಯಾಗದಂತೆ ಭಾರತ ಅರಳಿಯರಿಗೆ ಸಾಧ್ಯತೆ ಆತಿಜಿ. ಭಾರತ ಭಾರತ ಒಂಜಾತ ಬೊಳ್ಪಾತಂದಾಂಡ ಅವು ತ್ಯಾಗೊಡ್ದು. ಈ ಸಹಕಾರಿ ರಂಗೊಡ್ಲ ಸೇವೆದಂತೆ ಒಂಜಾತ ಬುಳೆಯರೆ ಸಾಧ್ಯತೆ ಜಿ. ಪ್ರಾಮಾಣಿಕ ಸೇವೆ, ನಗುಮೊಗದ ಸೇವೆ. ನಗುಮೊಗದ ಸೇವೆ ಓಳುಂಡ ತೆಲಿಕೆದ ಮೋನೆಡು ಒಂಜಾತ ಸೇವೆ ಮನ್ಪುನಂಚಿನ ಅಗತ್ಯತೆ ಉಂಡು. ಅಂಚಾಂದ ದಿಂಜ ಮೋನೆ ಕೊರದು ತೆಲಿಪುನಾತ ಪುರ್ಸೊತ್ತುಲಜಿ ಒತ್ತೊಡತ್ತ ತೂವೊಡತ್ತ ಪೆಟ್ಟಿಗೆ ಉಂಡತ್ತ ಐತೊಟ್ಟಿಗೆ ಬಲಿಪೆರೆ ಸಾಧ್ಯ ಲಾಪುಜತ್ತ ಅವು ಇಜ್ಜಂದೆ ಆಪುನೆಲ್ಲ ಇಜ್ಜತ್ತ. ಅಂಚ ಅಂದೆ ಆಧುನಿಕತೆದ ಒಟ್ಟಿಗೆ ಒಂತೆ ಆಧ್ಯಾತ್ಮಿಕತೆ ಉಂಡು ಅಂದಾಂಡ ಪೊರ್ಲುದ ಬದುಕು ಕಟ್ಟೆರೆಗಳ ಆಪುಂಡು. ಇನಿ ಒಂಜಿ ಎಡ್ಡೆ ಉದ್ದೇಶದ ಒಂದು ಈ ಒಂಜಿ ಶಾಖೆ ಸ್ವಂತ ಕಟ್ಟಡಕ್ಕೂ ಬೈದಿನಿ. ನೆತ್ತ ಮಾತ್ರ ಜೀವಾಳ ಏರಂದು ಕೆಂಡ ಬಾಕಿ ಮಾತ್ರ ನಮ್ಮ ಐಕ್ ಪ್ರೋತ್ಸಾಹ ಮನ್ಪೊಳಿ ಆಯ್ತಾ. ಜೀವಾಳ ಏರಂದು ಕೆಂಡ ಗ್ರಾಹಕರು ಗ್ರಾಹಕರೇ ನೆತ್ತ ಜೀವಾಳ ಆತ ಮಾತ್ರ ಐಕ್ ಪಂಡೇರು ನೆನಂಜಿ ಪುದರ್ಲೆ ಪುನಃ ಸದಸ್ಯರು ಅಂದಲೇ ಪೊಳಿ. ನಮ್ಮ ಮಾತೆಲ್ಲ ಭಾರತ ದೇಶದ ನಮ್ಮ ಮಾತ ಸದಸ್ಯರತ್ತ ಅಂಡ ವ್ಯವಹಾರ ಕ್ಷೇತ್ರಡು ನೆಟ್ ಮಾತೆಲ್ಲ ಸದಸ್ಯರ ಸಹಕಾರ ಕೊರ್ಕೊಂಡು ನಿಕ್ಲೆಗ್ ಈ ಸಂದರ್ಭ ಯಾನು ಎಡ್ಡೆಪ್ಪನು ಬಯಕೊಂದುಲ್ಲೆ. ಆರಂಭದ ದಿನಟ್ಟು ಮಲ್ಲ ಮೌಲ್ಯ ಒಂದು ಅಯೋಧ್ಯೆ ರಾಮ ರಾಮ ಮಣ್ಣಗ ರಾಘವ ರಾಘವ ಯಾನ್ ಒಳ್ಳೆ ಮಂಡೋದಿತ್ತೇವೆ ಇಂಕ್ಲ ಆರನೇ ಪುದರ್ದೀತೇವೆ ಇಂಕ್ಲ ರಾಘವ ಅಂದ್ ಆರ್ ನಮ್ಮ ಮಂಡಲೋತ್ಸವ ಬಾರಿ ಮಲ್ಲ ಸೇವೆ ಮಲ್ತಿನಾರು. ಅಪಗದ ಜವಾಬ್ದಾರಿಗೆ ತಂದು ಒಂದು ಎತ್ತುದೇ ಬಾರಿ ಮಾತ ಪೋಯಿನ ಮಾತ ನೆನಪಾಪನ ಅಂಚುನಿಂಚು ಸಂದರ್ಭ ಅರ್ನ ಅರೆನ್ ತೊಡಗಿದಾರೆ ಒಂದು ಅನುಭವ ಒಂದು ಶಿಸ್ತುದ ಜನ ಇಂಚನೆ ಬೋರ್ಡು ಒಂದು ಪೊಕ್ಕೆಡೆದಲ್ಲ ಮನ್ಪುಜೇರಾರು ಆರ್ನ ನೆಂಚಿನ ಅರ್ನ ಒಂಜಾತ ಕೆಲಸ ಕಾರ್ಯ ಕರ್ತವ್ಯ ಅಂದ್ ಮಂತೊಂದಿತ್ತು ಅರಿತ ನಿಟ್ಲ ಒಂಜಾತ ಮ ಸೇವೆ ಮಾಡ್ಪಣಿ ನಮ್ಮ ತೂ ಒಂದಿಲ್ಲ. ಇಂಚನೆ ಪಣೀನಿ ಎಡ್ಡೆ ಒಂಜಿ ಲೇಸ್ರಿ ನಮ್ಮ ಮಾತಲ್ಲ ಒರಿತೆ ಪಾತೆಲ್ದು ಪೋಯರು. ಷಷ್ಠದ ಸಂಭ್ರಮಡು ಕಾರ್ಯಾಧ್ಯಕ್ಷ ಮಲ್ಲ ಸೇವೆ ಮಂತನ ಕೀರ್ತಿಲ ಅರೆಗೆ ಸಂದೋಡು ಒಂಜಿ ಸಮರ್ಥ ನಾಯಕ ಎಂದೇ ಪದ್ಮನಾಭ ಕೊಟ್ಟಾರಲೇನು ಪಂಡ್ಯ ನಾನು ಇಷ್ಟಪಡೆಪೆ. ಆರೆ ಆರ್ನ ಕಾರ್ಯವ್ಯಾಪ್ತಿ ಅಂಚ ಉಂಡು. ವಿಟ್ಲಡ್ ಮಾತ ಶಾಸಕರೆಂದು ಇತ್ತು ನಿತ್ಯ ಶಾಸಕರನ ಸ್ಥಾನ ಅಲ್ಪ ಇಜ್ಜಿ ಆರು ಆರಾಯಣ ಬೇತೆಲ್ಲ ಅಲ್ಪ ವಿಟ್ಲದ ಶಾಸಕರೊಂದು ಇಜ್ಜಿತ್ತೆ ಒಂಜ ಪುತ್ತೂರಿಗೆ ಅಂಚಿ ತುಂಡಾದ ಪೊತ್ತುಂಡು ಒಂತೆ ಬಂಟವಾಳಡು ಸೇರಿದಂಡು. ಇನಿ ರಾಜೇಶ್ ನಾಯ್ಕೆಲ್ಲ ಬರೋಡಿತ್ತದೆ ನಾನು ಪಂತೇರು ತುಂಬಾ ತೆರಿಪಾದರೆ ಅಂತ ಅನಿವಾರ್ಯ ಅಂದ್ರೆ ತೆರಿಪಾದರೆ ನೇನೂರಿಲ್ಲ ಮಾಜಿ ಶಾಸಕರು ಮಂತ್ರಿಗಳ ಬರೋಡಿತ್ತದೆ ಅರಿಗಳ ಒಂತೆ ಬರೊಂದುಳ್ಳ ಪಂತೇರು. ಅಂಡ ಇನಿತ ಬಟ್ಟು ನಮ್ಮ ತೂಪಂದಾಂಡ ಇನಿ ದಿಂಜಾದಿನಾರು ಮೇ ಸುದರ್ಶನ ಈ ರೀತಿ ತಿರ್ಗೊಂದು ಪುಣ ಇತ್ತೆ ಬಂಡಿರುತ್ತೆ ನಾನು ಕೂಡ ತಿರ್ಗೋಡಿತ್ತೆ ಬದಿಕೆ ತಿರ್ಗೊಂದು ಪುಣೆ ಈಚಿನ ಐಕ್ ಪಂಡ್ಬೇರೆ ಜೀವನವು ಚಕ್ರ ಐಕ್ ಕಾಲಚಕ್ರ ಅಂದಲುಂಡು ತಿರುಗೊಂದು ಪುಣೆಗೆ ಅವು ಈ ಜಗತ್ತದ ನಿಯಮ ಲಂಚನೆ ಅವು ಬದಲಾವಣೆ ಜಗತ್ತಿನ ನಿಯಮ ಇತ್ತೆ ಮೂಲು ಬೊಕ್ಕ ಅಲ್ಪ ತಿರುಗೊಂದು ಈ ಗಂಟೆದ ಲೆಕ್ಕ ಅಂದ ಅವು ಪದ್ರಾಡೆ ಎಂಟು ಒಂಜಕ್ಕೆ ಬರಡು ಕೂಡ ಪದ್ರಾಡಿಕ್ಕೆ ಬೋಡು ಕೂಡ ಒಂಜಕ್ಕೆ ಬರಡು ಅವು ತಿರುಗೊಂದು ಪುಣೆ. ಇನ್ನು ಎಡ್ಡೆ ಸರಳ ವ್ಯಕ್ತಿತ್ವ ಉಂಡು ಕ್ಷೇತ್ರದ ಎಡ್ಡೆ ಅಭಿಮಾನಿಲ್ಲ ಅಂದೆ ಯಾನು ಒಡಾರ ಹೆಚ್ಚಿಗೆ ಪಾತ್ರನೇ ಅಂತೂತುಜಿ ಒಂಜಿ ಐತೊಲ ಮಿತಿ ಮಿತಿ ಉಪ್ಪುಂಡು ಐತೊಳ ಪಾತ್ರ ಬೇರೆ ಜನಕ್ಲೇನ ಎಂಚ ಜೀವನ ಉಂಡು ಅರಿಗೆ ಬ್ಯಾಂಕಿಂಗ್ ಅನುಭವ ಉಂಟು ಅರಿಗೆ ಎಡ್ಡೆ ಐತ.
ಬಗೆಟದೆಲ್ಲ ಕಡಿಮೆ ಇತ್ತು. ಈ ನಮ್ಮ ಸಭೆಟ್ ಆರಿಗೆ ಪಾಲು ಪಡಿತಾರೆ, ಅರ ಭಾಗವಹಿಸಲಿಕ್ಕೆ ಎಂಗ್ಲ ಸಂತೋಷ ಆಗ್ತದೆ ಪಂಡೊಂದು ಚಂದ್ರಹಾಸಣ್ಣ ಪಂಡ ನೆನಪು ಸಮರ್ಥ ನಾಯಕೆ ಸಮರ್ಥ ನಾಯಕೆ ಒಂಜಿ ಜವಾಬ್ದಾರಿ ಕೊಂಡು ಇನ್ನು ಪೂರ್ತಿ ಮನ್ಪುನಂಚಿನ ಒಂಜಿ ಕಾರ್ಯದಕ್ಷತೆ ಅರಡು ಉಂಡು ನಾನು ತೆರಿಯುಂಡೆ. ಇತ್ತೆ ಜವಾಬ್ದಾರಿ ಉಂಡು, ಬಂಟ ಸಂಘದಲ್ಲ ಜವಾಬ್ದಾರಿ ಉಂಡು, ಅವತ್ತೊಂದೇ ಜಾಗತಿಕ ಮಟ್ಟದಲ್ಲ ಒಂಜಿ ಅತಿ ಜವಾಬ್ದಾರಿ ಅರ್ನ ಎರಡು ಉಂಡು. ಯಾನ್ ಎಂಚಿನ ಮನ್ಪೊಡಿಯಿಂದ ಆರ ಆಲೋಚನೆ ಮಂತೊಂದು ಉಪ್ಪುನಾರು ಪೋಪುನಂಚಿನ ತುರ್ತು ಒಂಜಿ ಗಳಿಗೆ ಯಾನ್ ಉಪ್ಪೊಡಿ ಬಗೆಟ್ ಮುಲ್ ಪಾಡ್ ಪಾಡುತ್ತೇವೆ. ಕ್ಷೇತ್ರದ ಎಡ್ಡೆ ಮುಖ್ಯ ಅಭಿಮಾನಿಲ ಅಂದು ಒವ್ವೇ ಕಾರ್ಯನಾರಡ ಪಂಡ ಆರು ಐನ್ ಮಂತದ ಪೂರ್ತಿ ಮಂತ್ ಕೊರ್ಪುನಂಚಿನ ಜವಾಬ್ದಾರಿ ಅರ್ಧ ದೆತ್ತೊಂದು ಬೇರೆ ಇದು ಪಂಡ ಮಲ್ತದೇರೆ ಐತ ಬಗ್ಗೆ ಎಂಕ್ಲೆಗ್ಲ ವಿಶ್ವಾಸ ಉಂಡು ಒಂದು ಪಂಡೊಂದು ದುಂಬುಲೇನ ಸಹಕಾರ ಬೋರ್ಡು ಈ ಸಂದರ್ಭ ಪಂಡೊಂದು.
ಈ ಕ್ಷೇತ್ರಡು ಈ ಎಲ್ಯ ಒಂಜಿ ಪಟ್ಟಣಡು ನೂತನವಾದ ಒಂಜಿ ಆಜನೆ ಹೊಸತ್ ಸಂಸ್ಥೆದ ಮೂಲಕ ನಿರ್ಮಾಣ ಆಯಿನಂಚಿನ ಈ ಒಂಜಿ ಜಾಗಡು ಈ ಒಡಿಯೂರು ಶ್ರೀ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದ ಒಂಜಿ ಬ್ಯಾಂಕ್ ಉದ್ಘಾಟನೆ ಆದ ಇನಿ ಈ ಒಂಜಿ ಬಂಟ್ವಾಳ ತಾಲೂಕಿಗೆ ಒಂಜಿ ಲೋಕಾರ್ಪಣೆ ಆಪಿನ ಒಂಜಿ ಸಂದರ್ಭ. ನಂಗೆ ಮಾತ್ರೆಗಳ ಭಾರಿ ಸಂತೋಷ. ಈ ಒಂಜಿ ಸಂಸ್ಥೆದ ಒಟ್ಟಿಗೆ ಎಂಕುಲು ಸಾಲ ದೆತೊಂದ ಅತ್ತಂಡ ದುಡ್ಡುನು ದೀದ ಒಂಜಿ ಭಾಗ ಆದುಲ್ಲ ಪನ್ಪಿನ ಒಂಜಿ ಹೆಮ್ಮೆ ಎಂಕುಲೆಗೆ ಮಾತ್ರೆಗಳ ಉಂಡು. ಸುರೇಶನ್ನೇ ಇನಿ ನಮ್ಮ ಕರ್ನಾಟಕ ಸಾರದ ಸರ್ಕಾರದ ಗೌರವಯುತವಾಯಿನ ಸಹಕಾರ ರತ್ನ ಪನ್ಪಿನ ಒಂಜಿ ಬಿರುದನು ಒಂಜಿ ಗೌರವನು ದೆತ್ತೊಂದ ಈ ಸಂಸ್ಥೆದ ಮೂಲಕ ಆರು ಸ್ವಾಮೀಜಿನ ಪ್ರೇರಣೆ ಸ್ವಾಮೀಜಿನ ಆಶಯ ಪ್ರಕಾರ ಇನಿ ಈ ಸಂಸ್ಥೆ ಪದ್ನೋ ಕಡಿಮೆ ಅತಿ ಕಡಿಮೆ ಅವಧಿಡು ಪದ್ನೋರ್ಮ ಶಾಖೆಗಳನ್ನು ಸುಮಾರು ഇരുന്നೂತ್ತ ಎಲ್ಪತ್ತೈದು ಲಕ್ಷ ಕೋಟಿ ರೂಪಾಯಿದ ಠೇವಣಿ ದೆತ್ತೊಂದು ಬಂಡ ಇಂದು ಒಂಜಿ ಭಾರಿ ಖುಷಿತ ಸಂದರ್ಭ ನಂಗೆ. ನನ್ನ ದುಮುದ ದಿನಟ್ಟು ಈ ಸಂಸ್ಥೆ ನಮ್ಮ ರಡ್ಡು ಜಿಲ್ಲೆ ಮಾತ್ರ, ಇನಿ ರಡ್ಡು ಜಿಲ್ಲೆಡು ಈ ಸಂಸ್ಥೆದ ವಿಭಾಗಗಳು ಇತ್ತಂಡ ಇಡೀ ರಾಜ್ಯೋಡು ಪಸರಿಸೋಡು, ಇಡೀ ದೇಶೋಡು ಪಸರಿಸೋಡು. ದುಮ್ದ ದಿನೊಟ್ಟು ಒಂಜಿ ರಾಷ್ಟ್ರೀಯ ವಾಯಿನ ಒಂಚಿನಿ ಸಹಕಾರಿ ಬ್ಯಾಂಕ್ ಆದ ಮೂಡ್ದು ಬರಡು ಪನ್ಪಿನ ಒಂಜಿ ಮನವರಿಕೆಯನ್ನು ಮಲ್ತೊಂದು ಪೂಜ್ಯ ಸ್ವಾಮೀಜಿಲೆಗೆ ಮಾತನಂದ ಇಲ್ಲ ಕೃತಜ್ಞತೆಯನ್ನು ಯಾನು ಸಲ್ಲಿಸ ಒಂದು ಸೇರಿದ ನಿಕ್ಕಲಿಗೆ ಮಾತೆರೆಗಳ ಕೃತಜ್ಞತೆ ಸಲ್ಲಿಸ ಒಂದು ಎನ್ನ ಎರಡು ಪಾತ್ರೆ ಮುಗಿಪೆ.
ಶ್ರೀ ಗುರುಗಳ ಚರಣಾರವಿಂದಗಳಿಗೆ ಮನಸಾ ಪ್ರಣಾಮಗಳನ್ನು ಸಲ್ಲಿಸುತ್ತಾ ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಗಣ್ಯರನ್ನ ನೆನಪಿಸಿಕೊಂಡು ಸೇರಿದಂತಹ ಬಂಧುಗಳೇ, ಒಡಿಯೂರು ಒಡಿಯೂರು ಶ್ರೀ ಸೌಹಾರ್ದ ಸಹಕಾರಿ ಸಂಸ್ಥೆಯ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಇವಾಗ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿಕೊಂಡಿದ್ದೇವೆ. ಪೂಜ್ಯ ಗುರುಗಳು ಮಾತಾಡಿದ ಮೇಲೆ ಮಾತಾಡುವಂತಹ ಅಗತ್ಯ ಇಲ್ಲ, ಆದರೂ ಒಂದೆರಡು ಮಾತನ್ನ ಹೇಳಿಕೊಂಡು, ಸಹಕಾರಿಯ ಬಗ್ಗೆ, ಕ್ಷೇತ್ರದ ಬಗ್ಗೆ ಬಹುಶಃ ಎಲ್ಲ ವಿಚಾರಗಳನ್ನು ಎಲ್ಲ ಗಣ್ಯರು ನಮ್ಮ ಮುಂದಿಟ್ಟರು. ಪೂಜ್ಯ ಗುರುಗಳ ಸಂಕಲ್ಪ ಬಹುಶಃ ನಮಗೆ ಎರಡು ರೀತಿಯಲ್ಲಿ ಆನಂದವಾಗ್ತಾ ಇದೆ. ಒಂದು, ಶ್ರೀರಾಮ ಪ್ರಾಣ ಪ್ರತಿಷ್ಠಾ ಮಂದಿರದ ಒಂದು ಉದ್ಘಾಟನೆ ಮೊನ್ನೆ ತಾನೇ ನೆರವೇರಿಸ್ ನೆರವೇರಿದೆ. ಹಾಗೆ ಇಂದು ನೂತನ ಕಟ್ಟಡಕ್ಕೆ ನಮ್ಮ ಶಾಖೆಯ, ನಮ್ಮ ಸೌಹಾರ್ದ ಸಂಸ್ಥೆಯ ಉದ್ಘಾಟನೆಯು ನೆರವೇರಿದೆ. ಪೂಜ್ಯರ ಸಂಕಲ್ಪ ಬಹುಶಃ ಭಗವಾನ್ ಶ್ರೀರಾಮನ ಆ ಸಂಕಲ್ಪ ಏನಿತ್ತು, ಎಲ್ಲವೂ ಪ್ರಜಾಹಿತಕ್ಕಾಗಿ, ಪ್ರಜೆಗಳ ಉದ್ಧಾರವೇ ಅವರ ಉದ್ದೇಶ ಭಗವಾನ್ ಶ್ರೀರಾಮಚಂದ್ರ ದೇವರದ್ದು. ಹಾಗೆಯೇ ಪೂಜ್ಯ ಗುರುಗಳ ಸಂಕಲ್ಪವೂ ಅದೇ, ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ ಅಂತ. ಪೂಜ್ಯರ ಜೀವನವೇ ನಮಗೊಂದು ಆದರ್ಶ. ತನ್ನ ಬದುಕಿನೊಂದಿಗೆ ತನ್ನ ತನ್ನ ಒಟ್ಟಿಗಿರುವಂತಹ ಎಲ್ಲರ ಬದುಕು ಸಾರ್ಥಕತೆಯನ್ನು ಪಡಿಬೇಕು ಅನ್ನುವಂತಹ ಒಂದು ಹಿತದೃಷ್ಟಿಯಲ್ಲಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ನೆಲೆಯಲ್ಲೂ ಒಂದು ರೀತಿಯ ಸಮಾಜದ ಉದ್ಧಾರಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಎಲ್ರಿಗೂ ಆನಂದವನ್ನು ಕೊಟ್ಟಿರುವಂತಹ ಪೂಜ್ಯ ಗುರುಗಳು, ಅವರೊಂದಿಗಿರುವಂತಹ ನಾವುಗಳು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಒಂದು ಸಂಸ್ಥೆ ಯಶಸ್ಸನ್ನು ಪಡಿಬೇಕಿದ್ರೆ ಅದಕ್ಕೆ ಮೂರು ವಿಚಾರಗಳು ಅಲ್ಲಿ ಇರ್ತವೆ. ಒಂದು ಮಾರ್ಗದರ್ಶನ, ಇನ್ನೊಂದು ಪ್ರಯತ್ನ, ಮೂರನೆಯದು ಒಂದು ಗುರಿ, ಉದ್ದೇಶ. ಹಾಗೆಯೇ ನಮ್ಮ ಈ ಒಡಿಯೂರು ಸಂಸ್ಥೆ ಹಾಗೆ, ನಮ್ಮ ಸಹಕಾರಿ ಸಂಸ್ಥೆ ಹಾಗೆ ಪೂಜ್ಯ ಗುರುಗಳ ಪೂರ್ಣ ಮಾರ್ಗದರ್ಶನ ಇದೆ. ಇಷ್ಟು ಯಶಸ್ವಿಯಾಗಿ ಹೆಸರು ಬರಬೇಕಿದ್ರೆ ಬಹುಶಃ ಎಲ್ಲರ ಆಡಳಿತ ಮಂಡಳಿ ಇರ್ಬೋದು, ನಿರ್ದೇಶನ ಮಂಡಳಿ ಇರ್ಬೋದು, ನಿರ್ದೇಶಕ ಮಂಡಳಿ ಇರಬಹುದು, ಹಾಗೆ ಸಿಬ್ಬಂದಿ ವರ್ಗ, ಇನ್ನೊಂದು ಗ್ರಾಹಕರ ಸಮೂಹ, ಎಲ್ಲರ ಸಹಕಾರದಿಂದ ಪ್ರಯತ್ನ, ಆ ಪ್ರಯತ್ನದಿಂದ ಇನ್ನೊಂದು ಉದ್ದೇಶ ಅಂತ ಗುರಿ. ಗುರಿ ಏನಂದರೆ ಸಮಾಜದ ಹಿತದೃಷ್ಟಿ. ಆ ಎಲ್ಲವೂ ಒಳಗೊಂಡಾಗ ಒಳ್ಳೆಯ ಸದೃಢ ಸಮಾಜ ನಿರ್ಮಾಣವಾಗಲಿಕ್ಕೆ ಸಾಧ್ಯ ಇದೆ, ಸಂಸ್ಥೆಯು ಮುನ್ನಡೆಯಲಿಕ್ಕೆ ಸಾಧ್ಯ ಇದೆ.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ ಗ.